ನಮಸ್ಕಾರ. ಈಗ ತಾನೇ ಸಮಾಜದ ಜಾಲತಾಣದಲ್ಲಿ ನಾಗರಾಜ್ ಹಂಚಿನಾಳ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಆಯುಷ್ ವೈದ್ಯರ ಬಗ್ಗೆ ಅತಿ ಕೀಳಾಗಿ ಮಾಡಿರ್ತಕ್ಕಂಥ ಒಂದು ವಿಡಿಯೋನ ನೋಡಲ್ಪಟ್ಟೆ. ನಿನ್ನೆ ತಾನೇ ಸುಮಾರು 25/3/2025ರಂದು ಆಲ್ರೆಡಿ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಕರ್ನಾಟಕ ಪ್ರೈವೇಟ್ ಮೆಡಿಕಲ್ ಎಸ್ಟಾಬ್ಲಿಷ್ಮೆಂಟ್ನ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮೆಂಬರ್ ಸೆಕ್ರೆಟರಿ ಆಗಿರ್ತಕ್ಕಂಥ DHO ಅವರಿಗೆ ಮತ್ತು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಕ್ಲಿನಿಕ್ಗಳಿಗೆ ಅನಧಿಕೃತವಾಗಿ ಹೋಗಿ, ಪೇಷಂಟ್ ರೂಪದಲ್ಲಿ ಹೋಗಿ ವಿಡಿಯೋ, ಛಾಯಾಚಿತ್ರಣ ಮತ್ತು ಕೆಲವೊಂದು ವಿಷಯಗಳನ್ನು ಗೌಪ್ಯವಾಗಿ ರೆಕಾರ್ಡ್ ಮಾಡ್ಕೊಳ್ತಕ್ಕಂಥ ವಿಚಾರನ ಮೊನ್ನೆ SP ಸಾಹೇಬರಿಗೂ ಕೂಡ ನಾವು ಗಮನಕ್ಕೆ ತಂದಿದ್ದೀವಿ. ಸಮಾಜದಲ್ಲಿ ತಮಗೂ ಕೂಡ ಗೊತ್ತಿದೆ, ಹೈದ್ರಾಬಾದ್ ಕರ್ನಾಟಕ 6 ಜಿಲ್ಲೆಗಳು ಒಳಗೊಂಡು ರಾಯಚೂರು ಜಿಲ್ಲೆಯಲ್ಲಿ ಆಗಿರ್ಬೋದು ಮತ್ತು ನಮ್ಮ ಪರ್ಟಿಕ್ಯುಲರ್ಲಿ ರಾಯಚೂರು ಜಿಲ್ಲೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. 6 ಜಿಲ್ಲೆಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಸುಮಾರು ವರ್ಷಗಳಿಂದ ವೈದ್ಯರ ಕೊರತೆ ಇದೆ ಅಂತಕ್ಕಂಥದ್ದನ್ನು ನಮ್ಮ ರಾಜಕೀಯ ವ್ಯಕ್ತಿಗಳು ಮತ್ತು ಅಧಿಕಾರಿಗಳು ಸರ್ಕಾರಕ್ಕೆ ಗಮನಕ್ಕೆ ತರ್ತಕ್ಕಂಥ ಸುಮಾರು ಉದಾಹರಣೆಗಳು ನಮ್ಮ ಸಮಾಜದ ಗೌರವಾನ್ವಿತ ಅಧಿಕಾರಿಗಳಿಗೆ ಮತ್ತು ಸಮಾಜದ ಮುಖಂಡರುಗಳಿಗೆ ಈ ವಿಷಯ ಅನುಭವ ಆಗಿರುತ್ತದೆ. ಆದರೆ ಈ ಒಬ್ಬ ವ್ಯಕ್ತಿ ತನ್ನ ಸ್ವಾರ್ಥದಗೋಸ್ಕರ ಸಂಬಂಧಪಟ್ಟ ಆಯುಷ್ ಪ್ರಾಕ್ಟೀಷನರ್ ಕ್ಲಿನಿಕ್ಗಳಿಗೆ ಹೋಗಿ ಗೌಪ್ಯವಾಗಿ ಫೋಟೋ ವಿಡಿಯೋಗಳನ್ನು ತೆಗೆದುಕೊಂಡು ಅದನ್ನು ಸಮಾಜ ಜಾಲದಲ್ಲಿ ನಾನು ಹರಡಿಸ್ತೀನಿ, ಇಲ್ಲವಾದರೆ ನನಗೆ ಹಣವನ್ನು ಕೊಡಿ ಅಂತಕ್ಕಂಥದ್ದನ್ನು ಡಿಮ್ಯಾಂಡ್ಗಳು ಇಟ್ಟಿರ್ತಕ್ಕಂಥ ಸುಮಾರು ಉದಾಹರಣೆಗಳು ದಾಖಲಾತಿಗಳ ಸಮೇತ ನಾವು ಆಲ್ರೆಡಿ ನಿನ್ನೆ SP ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ.
ಸಮಾಜದ ಮುಖಂಡರುಗಳಿಗೆ ಮತ್ತು ನಮ್ಮ ಹೆಲ್ತಿನ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಕೆಲವೊಂದು ವಿಷಯಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲಿಗೆ ರಾಜ್ಯದಲ್ಲಿ ಯಾರ್ಯಾರು ಕ್ವಾಲಿಫೈಡ್ ಇರ್ತಕ್ಕಂಥವ್ರು, ಇನ್ಸ್ಟಿಟ್ಯೂಷನ್ಲಿ ಕ್ವಾಲಿಫೈಡ್ ಇರ್ತಕ್ಕಂಥವ್ರು ಯಾರು ಮತ್ತು ಯಾವ ಬೋರ್ಡ್ಗಳು ಅಂತಕ್ಕಂಥದ್ದು ನಿಮಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಆಯುಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎರಡು ಬೋರ್ಡ್ಗಳಿದ್ದಾವೆ. ಕರ್ನಾಟಕ ಆಯುರ್ವೇದ ಯುನಾನಿ ಪ್ರಾಕ್ಟೀಷನರ್ ಬೋರ್ಡ್, ಇನ್ನೊಂದಾಗಿ ಹೋಮಿಯೋಪತಿ ಬೋರ್ಡ್. ಇವೆರಡೂ ಬೋರ್ಡಲ್ಲಿ ಕೂಡ 5.5 ವರ್ಷಗಳ ಕಾಲ, 4.5 ವರ್ಷ ಟೀಚಿಂಗು, 1 ವರ್ಷ ಟ್ರೈನಿಂಗು. ಈ 4.5 ವರ್ಷದಲ್ಲಿ ಆಯಾ ವರ್ಷದ ಅನುಗುಣವಾಗಿ ಕೇಂದ್ರ ಸರ್ಕಾರ ಅಪೆಕ್ಸ್ ಬಾಡಿಯ ನಿರ್ದೇಶನ ಮೇರೆಗೆ ಇಡೀ ದೇಶದಾದ್ಯಂತ ಸೂಚಿಸಿರ್ತಕ್ಕಂಥ ಒಂದು ಸಿಲೆಬಸ್ ಅನುಗುಣವಾಗಿ 4.5 ವರ್ಷಗಳ ಕಾಲ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸನ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಆ ವಿದ್ಯಾಭ್ಯಾಸದಲ್ಲಿ ಕೂಡ ಆಯುರ್ವೇದ ಮತ್ತು ಅಲೋಪತಿ ಸಂಬಂಧಪಟ್ಟಿರ್ತಕ್ಕಂಥ ಸಿಲೆಬಸ್ದಲ್ಲಿ ಇರ್ತಕ್ಕಂಥದ್ದು, ಅದರ ಜೊತೆಗೆ ಆಯಾ ಪರೀಕ್ಷೆಗಳಲ್ಲಿ ಕೂಡ ಅಲೋಪತಿ ಪ್ರಶ್ನೋತ್ತರಗಳು ಬಂದಿರತಕ್ಕಂಥ ಉದಾಹರಣೆಗಳು ಸುಮಾರಿದ್ದಾವೆ. ಅದರ ಜೊತೆಗೆ 1 ವರ್ಷ ಇಂಟರ್ನ್ಶಿಪ್ ವಿಷಯದಲ್ಲಿ 6 ತಿಂಗಳ ಕಾಲ ಆಯುರ್ವೇದ ಇದ್ದರೆ ಆಯುರ್ವೇದ, ಹೋಮಿಯೋಪತಿ ಇದ್ದರೆ ಹೋಮಿಯೋಪತಿ, ಮತ್ತು ಇನ್ನು 6 ತಿಂಗಳುಗಳ ಕಾಲ ಅಲೋಪತಿಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ PHC primary health centre ಆಗಿರ್ಬೋದು, ಮತ್ತು ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿರ್ತಕ್ಕಂಥ ಬೇರೆ ಬೇರೆ ಡಿಪಾರ್ಟ್ಮೆಂಟು, ಮೆಡಿಸಿನ್ ಡಿಪಾರ್ಟ್ಮೆಂಟು, ಪೆಡಿಯಾಟ್ರಿಕ್ಕು, ಗೈನಾಕು, ಈ ಥರವಾಗಿರ್ತಕ್ಕಂಥ ಟ್ರೈನಿಂಗನ್ನು ಆದ ಮೇಲೆ 1 ವರ್ಷಗಳಾಗಿಂದು ಅಲ್ಲಿಂದ ಸರ್ಟಿಫೈಡ್ ಮಾಡಿರ್ತಕ್ಕಂಥ 365 ದಿವಸಗಳ ಕಾಲ ಇವರು ಮಾಡಿರ್ತಕ್ಕಂಥ ಕಲಿಕಾ ವೈದ್ಯಕೀಯ ಸರ್ಟಿಫಿಕೇಟ್ ತೊಗೊಂಡಿಂದ ನಂತರ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ, ಅಂದರೆ ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಹೆಲ್ತ್ ಸೈನ್ಸಸ್, ಅದರಿಂದ ಡಿಗ್ರಿ ಸರ್ಟಿಫಿಕೇಟು, ಆ ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟಿಂದ ಸಂಬಂಧಪಟ್ಟಿರ್ತಕ್ಕಂಥ ಬೋರ್ಡಲ್ಲಿ ಅವರ ನೋಂದಣಿ ಆಗಿರ್ತದೆ. ಆ ನೋಂದಣಿ ಆದ ನಂತರ ಅವರು ಪ್ರಾಕ್ಟೀಸ್ ಮಾಡಬೇಕಂದ್ರೆ ಆಯಾ ಜಿಲ್ಲೆಗಳಲ್ಲಿ KPMA ಅಂತಕ್ಕಂಥದ್ದು 2009ರಲ್ಲಿ Karnataka Private Medical Establishment Act 2009 and Amendment 2024 ಸುಮಾರು ಅಮೆಂಡ್ಮೆಂಟ್ಗಳು ಕೂಡ ಆಗಿದ್ದಾವೆ. ಯಾಕಂತಂದರೆ ಇಂಥ ವ್ಯಕ್ತಿಗಳು ಸಮಾಜದಲ್ಲಿ ಈ ಮಾಡಿರ್ತಕ್ಕಂಥ ಕಾಯ್ದೆ ಕಾನೂನುಗಳನ್ನು ದುರುಪಯೋಗ ಯಾವ ರೀತಿ ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ವಿಷಯನ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.
ರಾಜ್ಯದಲ್ಲಿ ಸುಮಾರು 70,000 ಜನ ಆಯುಷ್ ವೈದ್ಯರುಗಳು ಇವತ್ತು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದರಲ್ಲಿ ಸುಮಾರು 35ರಿಂದ 40,000 ಜನ ರಾಜ್ಯದಲ್ಲಿರ್ತಕ್ಕಂಥ ಗ್ರಾಮೀಣ ಪ್ರದೇಶ, ಆಮೇಲೆ ಹಿಂದುಳಿದ ಪ್ರದೇಶಗಳು. ಮತ್ತು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಅದು ರಾಯಚೂರದಲ್ಲಿರ್ತಕ್ಕಂಥ ಜನಸಾಮಾನ್ಯರಿಗೆ ಬಹುಶಃ ಅರ್ಥ ಆಗ್ತದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ ವಿಷಯ. ಎಲ್ಲಿ ಬಸ್ ಹೋಗೋದಿಲ್ವೋ ಅಂಥ ಸಂದರ್ಭದಲ್ಲಿ ಕೂಡ ನಮ್ಮ ವೈದ್ಯರು ಹೋಗಿ ಸೇವೆ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ಭಾಳ ಇದ್ದಾವೆ. ತಮಗೂ ಕೂಡ ಗೊತ್ತಿದೆ, State Act and Central Act ಅಂತೇಳಿ. ರಾಜ್ಯದಲ್ಲಿ KPMA act ಅಡಿಯಲ್ಲಿ 6 ಜನ ಸದಸ್ಯರ ಕಮಿಟಿ ಇದೆ ಜಿಲ್ಲಾವಾರು. DC, DHO, DAO ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಆರ್ಗನೈಸೇಷನು ಮತ್ತು ಒಬ್ಬರು ಪ್ರೈವೇಟ್ ಆರ್ಗನೈಸೇಷನಿಂದ. ಈ 6 ಸದಸ್ಯರ ಕಮಿಟಿ, ಯಾರೇ ದೂರುದಾರರಿದ್ದರೆ ಆ ಕಮಿಟಿಗೆ ದೂರನ್ನು ಸಲ್ಲಿಸಬೇಕು. ಸಲ್ಲಿಸಿದ ನಂತರ ಆ ಕಮಿಟಿಯು ಆ ದೂರನ್ನು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಕ್ಲಿನಿಕ್ಗಳಿಗೆ ಪರಿವೀಕ್ಷಣೆ ಮಾಡಿ ಆ ಸಂದರ್ಭದಲ್ಲಿ ಏನಾದರೂ ನ್ಯೂನತೆಗಳು ಕಂಡು ಬಂದರೆ ಅದು ಕಾನೂನು ರೀತಿ ಕ್ರಮ ಜರುಗಿಸ್ತಕ್ಕಂಥ ಇರತಕ್ಕಂಥ ರೂಲ್ಸು. ಅದರ ಜೊತೆಗೆ ಆ ಪ್ರಾಧಿಕಾರದಲ್ಲಿ ಆ ಥರ ಯಾರಾದರೂ ವ್ಯಕ್ತಿ ತಪ್ಪುಗಳನ್ನು ಮಾಡಿದರೆ ಅವರಿಗೆ ಕಾನೂನು ರೀತಿ ಶಿಕ್ಷೆ ಮಾಡಲು ಕೂಡ ಆ ಪ್ರಾಧಿಕಾರಕ್ಕೆ ಅವಕಾಶ ಇದೆ. ಅದನ್ನು ಆ ಪ್ರಾಧಿಕಾರ ತೆಗೆದುಕೊಳ್ಳುತ್ತದೆ. ಒಂದು ಉದಾಹರಣೆ ನಾಗರಾಜ್ ಪಾಟೀಲ್ ಅವರಿಗೆ ನಾನು ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಾವು ರಾಯಚೂರು ಜಿಲ್ಲೆಯಲ್ಲಿ ಹುಟ್ಟಿದರೆ, ರಾಯಚೂರು ಜಿಲ್ಲೆಯಲ್ಲಿ 30 ವರ್ಷಗಳಿಂದ ಆಯುಷ್ ವೈದ್ಯರ ದಬ್ಬಾಳಿಕೆ ಇದೆ ಅಂತ ತಾವು ಓಪನ್ ಆಗಿ ಹೇಳ್ತಾ ಇದ್ದೀರಿ. ಇಲ್ಲಿಯವರೆಗೆ ಆಯುಷ್ ವೈದ್ಯರಿಂದ ಎಷ್ಟು ಜನಕ್ಕೆ ಪ್ರಾಣಹಾನಿ ಆಗಿದೆ ಅಂತಕ್ಕಂಥ ಸ್ಟ್ಯಾಟಿಸ್ಟಿಕ್ಸ್ ತಮ್ಮಲ್ಲಿದೆಯಾ? ಎರಡನೇದಾಗಿ ತಮ್ಮ ಕೇಳಕ್ಕೆ ಪಡ್ತಾ ಇದ್ದೀನಿ, ನಾನು ಕರ್ನಾಟಕ ರಾಜ್ಯದಲ್ಲೇ ಇರ್ತಕ್ಕಂಥ ವ್ಯಕ್ತಿ. ಇಡೀ ದೇಶದಲ್ಲಿ ಒಂದೇ ಕರಿಕ್ಯುಲಮ್ ಇದ್ದು ಬೇರೆ ರಾಜ್ಯಗಳಲ್ಲಿ ಸುಮಾರು 12ರಿಂದ 13 ರಾಜ್ಯಗಳಲ್ಲಿ ಈ ಕಾನೂನನ್ನು ಇಂಪ್ಲಿಮೆಂಟ್ ಮಾಡಿದ್ದು ಅಲೋಪತಿ ಪ್ರಾಕ್ಟೀಸ್ ಆಯುಷ್ ವೈದ್ಯರು ಮಾಡ್ತಾ ಇದ್ದಾರೆ. ಎರಡನೇದಾಗಿ ಇದೇ ರಾಜ್ಯ ಸರ್ಕಾರ 2017ರಿಂದ 2021ರವರೆಗೆ ಇದೇ ಕಾಯ್ದೆಯನ್ನು ಜಾರಿಯಲ್ಲಿ ತಂದಾಗ ತಾವು ಎಲ್ಲಿ ಹೋಗಿದ್ದೀರಿ ಸರ್? ಒಂದೇ ದೇಶ, ಆ ದೇಶದಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ರಾಜ್ಯ, ಒಂದೇ ಕೋರ್ಸು. ಯಾಕೆ ತಮ್ಮ ಹೋರಾಟ ಇದ್ರ ಬಗ್ಗೆ ಯಾಕೆ ಕಾಳಜಿ ಬರಲಿಲ್ಲ? ಸುಮ್ಮನೆ ಆಯುಷ್ ವೈದ್ಯರು ಸಿಕ್ಕಿದ್ದಾರೆ ಅಂತ ಹೇಳಿ ಅವ್ರ ಕ್ಲಿನಿಕ್ಗಳು ರೆಕಾರ್ಡ್ ಮಾಡಿ ಇವತ್ತು ದಂಧೆಗಿಳಿದಿದ್ದೀರಾ ನೀವು. ಇದು ನಿಮ್ಮ ಕಾನೂನು ಚೌಕಟ್ಟಲ್ಲಿ ಬರ್ತಾ ಇದೆಯಾ ನಿಮಗೆ? ಇದಕ್ಕೆ ಯಾರು ಆನ್ಸರ್ ಮಾಡ್ತಾರೆ? ಅಧಿಕಾರಿಗಳು. ಅದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, KPMA Act 2009 Amendment 2024 Section 3A A1 ಅಡಿಯಲ್ಲಿ ಅನಧಿಕೃತ ವ್ಯಕ್ತಿ, ಅಧಿಕಾರಿಗಳು ಬನ್ನಿ, ನಾವು ಎಲ್ಲ ರೀತಿಯ ಕೋಆಪರೇಟ್ ಮಾಡ್ತೀವಿ. ಆದರೆ ಸಾಮಾಜಿಕ ಹೆಸರು ಹೇಳಿ ಸಮಾಜದ ದುರುಪಯೋಗ ಮಾಡ್ತಕ್ಕಂಥ ಈ ವ್ಯಕ್ತಿಗಳಿಗೆ ನಾವು ಕಟ್ಟುನಿಟ್ಟಿನಾಗಿರ್ತಕ್ಕಂಥ ನಿರ್ಧಾರನ ಆಲ್ರೆಡಿ ನಾವು ನಿನ್ನೆ ತೆಗೆದುಕೊಂಡಿದ್ದೀವಿ. ರಾಜ್ಯದಲ್ಲಿನ ಎಲ್ಲಾದರೂ ರಾಯಚೂರು ಜಿಲ್ಲೆಯಲ್ಲಿ ಒಬ್ಬ ಆಯುಷ್ ವೈದ್ಯರಿಗೆ ಏನಾದರೂ ತೊಂದರೆ ಆದರೆ, ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಕಾನೂನು ರೀತಿಯಾಗಿ ನಾವು ಹೋರಾಡಕ್ಕೆ ನಾವು ಸಿದ್ಧರಿದ್ದೀವಿ. ಅದರ ಜೊತೆಗೆ ಆಯುಷ್ ವೈದ್ಯರಿಗೆ ಏನಾದರೂ ತೊಂದರೆಗಳ ಕಿರುಕುಳ ಏನಾದರೂ ಇನ್ನು ಒಂದು ವೇಳೆ ರಿಪೀಟ್ ಆಗಿದ್ದೇ ಆದರೆ ಮುಂದಿನ ಹೋರಾಟ ಉಗ್ರವಾದ ಹೋರಾಟ ಆಗ್ತದೆ ಅಂತಕ್ಕಂಥದ್ದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಹೇಳಲ್ಪಡ್ತಾ ಇದ್ದೀನಿ, ಈ ನಾಗರಾಜ್ ಪಾಟೀಲಿಗೂ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕಾಗಿ ದಯಮಾಡಿ ಕಾನೂನನ್ನು ಚೌಕಟ್ಟಲ್ಲಿನ ನಮ್ಮವರು ಮಾಡ್ತಾ ಇದ್ದಾರೆ, ಅದನ್ನು ರಾಜ್ಯ ಸರ್ಕಾರ ಪರಿಶೀಲನೆ ಮಾಡ್ತಾ ಇದೆ. ಮತ್ತು ಇವತ್ತು ರಾಜ್ಯ ಸರ್ಕಾರದಲ್ಲಿನ ನೌಕರರಲ್ಲಿ ಕೂಡ ಎಷ್ಟೋ ಜನ ಆಯುಷ್ ವೈದ್ಯರು ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಪಾಪ ನಾಗರಾಜ್ ಪಾಟೀಲ್ ಅವ್ರಿಗೆ ಗೊತ್ತಿಲ್ಲ ಕಾಣ್ತದೆ ಕೆಲವೊಂದು ಉದಾಹರಣೆಗಳು ರಾಜ್ಯದಲ್ಲಿ, ಯಾಕಂದ್ರೆ ಅವರಿಗೆ ದುಡ್ಡು ಕೇಳೋದು ಅಷ್ಟೇ ಗೊತ್ತಿದೆ. ಅವ್ರಿಗೆ ಅಕೌಂಟ್ ಹೋಗಿದ್ದು ಕೂಡ ಎಲ್ಲ ಡೀಟೇಲ್ಸ್ ಆಗಿದೆ. ನಾಳೆ ಎಲ್ಲನೂ ನಾವು ಕೊಟ್ಟಿದ್ದೀವಿ. ಅದರ ಡೆವಲಪ್ಮೆಂಟ್ ನೋಡಿ ಫರ್ದರ್ ಆ್ಯಕ್ಷನ್ ಯಾವ ರೀತಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ನಾನು ಆಲ್ರೆಡಿ ನಮ್ಮ ರಾಜ್ಯ ಕಮಿಟಿಗೆ ಆಲ್ರೆಡಿ ಇದರ ಬಗ್ಗೆ ನಿನ್ನೆ ಚರ್ಚೆ ಮಾಡಿದ್ದೀನಿ. ನಾಗರಾಜ್ ಪಾಟೀಲ್ ಅವರೇ, ಕೋವಿಡ್ ಸಂದರ್ಭದಲ್ಲಿ ಸಾರಿ ಇಲ್ಲಿ ಕೇಸಸ್ ಅಂತೇಳಿ ಇದ್ದಾವೆ. ಅದನ್ನು ಸ್ಕ್ರೀನಿಂಗ್ ಮಾಡ್ತಕ್ಕಂಥವ್ರು ಆಯುಷ್ ವೈದ್ಯರಿದ್ದರು. ಯಾಕ್ರೆ ಆಯುಷ್ ವೈದ್ಯರ ಬಗ್ಗೆ ನೀವು ಸಪೋರ್ಟ್ ಮಾಡಲಿಲ್ಲ? ಎಷ್ಟೋ ಜನ ಆಯುಷ್ ವೈದ್ಯರು ಸೇವೆ ನೀಡಿದಾಗ ಸತ್ತೋದ್ರು. ಅವಾಗ ಯಾಕೆ ನೀವು ಮುಂದೆ ಬರಲಿಲ್ಲ ಸಮಾಜ ಸೇವಕರು ಪಾಪ? ಇದೇ ರಾಯಚೂರು ಜಿಲ್ಲೆಯಲ್ಲಿ ಎಷ್ಟೋ PHCಗಳಲ್ಲಿ ಇವತ್ತು ಆಯುಷ್ ವೈದ್ಯರು ಸೇವೆ ಸಲ್ಲಿಸ್ತಾ ಇದ್ದಾರೆ. 2004ರಿಂದ ಸ್ಟಿಲ್ ಇಲ್ಲಿವರೆಗೆ ನಡೀತಾ ಇದೆ ರಾಜ್ಯದಲ್ಲಿ. ಯಾಕ್ರೆ ಅದ್ರ ಬಗ್ಗೆ ನಿಮಗೆ ಕಳಕಳಿ ಇಲ್ವಾ? ಈ ಥರ ಇರ್ತಕ್ಕಂಥ ಪ್ರಕರಣಗಳು ರಾಜ್ಯದಲ್ಲಿ ಎಲ್ಲಿ ಇಲ್ಲದೇ ಇರತಕ್ಕಂಥದ್ದು ಇವತ್ತು ಯಾಕ್ರಿ ರಾಯಚೂರು ಜಿಲ್ಲೆಯಲ್ಲಿದೆ? ಅಷ್ಟು ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ತಾವು ಆಗಿದ್ದೆ ಆದರೆ ನಮ್ಮ ಜೊತೆ ನಿಂದ್ರಿ. 13 ರಾಜ್ಯಗಳಲ್ಲಿ ಇವತ್ತು ಸರ್ಕಾರಗಳು ಕೊಟ್ಟಿದ್ದಾವೆ. ಇದೇ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದನ್ನು ವಾಪಸ್ ತೆಗೆದುಕೊಂಡಿರ್ತಕ್ಕಂಥದ್ದನ್ನು ಮರುಪರಿಶೀಲನೆ ಮಾಡ್ತಾ ಇದೆ. ಯಾಕ್ರಿ ಇದಕ್ಕೆ ನೀವು ನಿಂತುಕೊಳ್ಳಂಗಿಲ್ಲ? ನಿಮಗೆ ಬೇಕಾಗಿರೋ ದುಡ್ಡು ರೀ ಸ್ವಾಮಿ. ಅದನ್ನು ಸ್ಪಷ್ಟವಾಗಿ ಕೇಳಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು ನಿನಗೆ. ಇಲ್ಲಾಂದ್ರೆ ನೀನು ಡಿಬೇಟಿಗೆ ಬಾ ಅಂದ್ರೆ ಡಿಬೇಟಿಗೆ ಬರ್ತೀನಿ, ಇಲ್ಲಾಂದ್ರೆ ನೇರವಾಗಿ ರಾಯಚೂರು ಜಿಲ್ಲೆಯಲ್ಲಿ ಯಾವ ಭಾಗದಲ್ಲಿ ಬಾ ಅಂದ್ರೆ ನಾ ಬರಕ್ಕೆ ನಾ ರೆಡಿ ಇದ್ದೀನಿ.
ಇಂಥ ವಿಷಯಗಳನ್ನ ಇಟ್ಟುಕೊಂಡು ಇನ್ನೊಂದು ಸಲ ಏನಾದರೂ ಆಯುಷ್ ವೈದ್ಯರೆಲ್ಲ ಸಮಾಜ ಚಾನದಲ್ಲಿ ಏನಾದರೂ ಅಪಹರಕಾರಿಯಾಗಿ, ಅವಮಾನವಾಗಿ, ಅಗೌರವವಾಗಿ ಏನಾದರೂ ಮಾತಾಡಿದ್ದಾಗಿದ್ದ ಆದರೆ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಅದರ ಪರಿಣಾಮನ ಎದುರಿಸಬೇಕಾಗ್ತದೆ ನಾಗರಾಜ್ ಪಾಟೀಲ್ ಅವರೇ. ಇದನ್ನು ಮನಸ್ಸಲ್ಲಿಟ್ಟುಕೊಂಡು ಇನ್ನಾದರೂ ಕೂಡ ಒಬ್ಬ ಸಮಾಜ ಸೇವಕನಂತ ಹೇಳ್ಕೊತಾ ಇದ್ದೀರಿ, ತಮ್ಮ ಸಮಾಜ ಸೇವೆ ಎಷ್ಟು ಅಂತಕ್ಕಂಥ ತಮ್ಮದೆಲ್ಲನೂ ಹಿಸ್ಟ್ರಿಯನ್ನು ಆಲ್ರೆಡಿ ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇನ್ನಾದರೂ ಒಬ್ಬ ಒಳ್ಳೆಯ ಮನುಷ್ಯನಾಗಿ ಫ್ಯಾಮ್ಲಿಗೆ ಮತ್ತು ಜಿಲ್ಲೆಗೆ ಗೌರವ ತರ್ತಕ್ಕಂಥ ಕೆಲಸನ ಮಾಡಿ. ಅದನ್ನು ಬಿಟ್ಟು ಏನಾದರೂ ಈ ಥರ ಅಗೌರವವಾಗಿರ್ತಕ್ಕಂಥ ನಮ್ಮ ಆಯುಷ್ ವೈದ್ಯರಿಗೆ ಮಾತಾಡಿದರೆ ಮುಂದಿನ ಪರಿಣಾಮಗಳನ್ನು ಎದುರಿಸಬೇಕಾಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಕೂಡ ಈ ವಿಡಿಯೋದಲ್ಲಿ ಹೇಳಿ ಸ್ಪಷ್ಟವಾಗಿ ಈ ವೇದಿಕೆ ಮುಖಾಂತರ ತಮಗೆ ತಿಳಿ ಹೇಳಕ್ಕೆ ಹೇಳ್ತಾ ಇದ್ದೀನಿ. ಮತ್ತು ನಿನ್ನೆ ಆಲ್ರೆಡಿ ನಾವು ಮನವಿ ಸಲ್ಲಿಸಿರ್ತಕ್ಕಂಥದ್ದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಈ ನಾಗರಾಜ್ ಪಾಟೀಲ್ ಮೇಲೆ ಸೂಕ್ತವಾಗಿ ಕ್ರಮ ತೆಗೆದುಕೊಳ್ಬೇಕು. ಒಂದು ವೇಳೆ 7 ದಿನಗಳ ಒಳಗಡೆ ಆಗಿ ನೀವು ಕ್ರಮ ತೆಗೆದುಕೊಂಡಿಲ್ಲ ಅಂತಂದರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳ ಆಫೀಸ್ಗಳ ಮುಂದೆ ರಾಜ್ಯದ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಆಯುಷ್ ವೈದ್ಯರು ಕೂಡ ಬಂದು ಸ್ಟ್ರೈಕನ್ನು ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ನಿರ್ಧಾರ ತೆಗೆದುಕೊಳ್ಳ್ರಿ. ಇನ್ನೂ ಆ ವ್ಯಕ್ತಿಯ ಬಗ್ಗೆ ಹೆಚ್ಚಿನ ದಾಖಲಾತಿಗಳು ಏನಾದರೂ ಅವಶ್ಯಕತೆ ಸಂದರ್ಭ ಬಿದ್ದರೆ ನಮ್ಮ ಜಿಲ್ಲಾ ಪದಾಧಿಕಾರಿಗಳ ಕಡೆ ಎಲ್ಲವೂ ಕೂಡ ದಾಖಲಾತಿಗಳು ಇದ್ದಾವೆ. ಅದಕ್ಕೆ ದಯಮಾಡಿ ಪರಿಗಣಿಸಿ ಇಂಥವು ರಿಪೀಟ್ ಆಗಲ್ದಂಗೆ ಸಮಾಜದಲ್ಲಿ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲಿದೆ. ದಯಮಾಡಿ ನಿಮ್ಮ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ತಾವು ಇದನ್ನು ಯಶಸ್ವಿಗೊಳಿಸ್ತೀರಿ ಅಂತಕ್ಕಂಥದ್ದನ್ನು ನಮಗೆ ನಂಬಿಕೆ ಇದೆ ಅಂತಕ್ಕಂಥದ್ದು ಈ ಮಾತನ್ನು ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.